ಮಂಗಳಂ ಕುರು.
Sharam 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 sharanu Shri Durgi, ಆಲಿಸುವೆನವರ ತಾಯಿ ದೇವಿ ಶ್ರೀ ದುರ್ಗಿ, ಕರುಣಿಸುವೆನವರ ತಾಯಿ ಅಮ್ಮ ಮಹಾಲಕ್ಷ್ಮಿ. ಶರಣಂ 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 ಶರಣು ಶ್ರೀ ದುರ್ಗಿ, ಶರಣಂ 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 ಶರಣು ಶ್ರೀ ದುರ್ಗಿ, ಆಲಿಸುವೆನವರ ತಾಯಿ ತಾಯಿ ಶ್ರೀ ದುರ್ಗಿ, ಕರುಣಿಸುವೆನವರ ತಾಯಿ ಅಮ್ಮ ಶ್ರೀ ಲಕ್ಷ್ಮಿ. ಶರಣಂ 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 ಶರಣು ಶ್ರೀ ದುರ್ಗಿ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ಹೂ ತರುವೆ, ನಮ್ಮಿ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ಹೂ ತರುವೆ, ನಮ್ಮಿ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಆಲಿಸುವೆನವರ ತಾಯಿ ತಾಯಿ ಶ್ರೀ ದುರ್ಗಿ, ಕರುಣಿಸುವೆನವರ ತಾಯಿ ಅಮ್ಮ ಶ್ರೀ ದುರ್ಗಿ. ಶರಣಂ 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 ಶರಣು ಶ್ರೀ ದುರ್ಗಿ. ಬಡವರ ಈ ಮನೆಗೆ ಬೆಳಕಾಗಿ ಬಾರಮ್ಮ, ತುಂಬಿದ ಈ ಮನೆಗೆ ಜ್ಯೋತಿಯು ನೀನಮ್ಮ. ಬಡವರ ಈ ಮನೆಗೆ ಬೆಳಕಾಗಿ ಬಾರಮ್ಮ, ತುಂಬಿದ ಈ ಮನೆಗೆ ಜ್ಯೋತಿಯು ನೀನಮ್ಮ. ಆಲಿಸುವೆನವರ ತಾಯಿ, ತಾಯಿ ಶ್ರೀ ದುರ್ಗಿ, ಕರುಣಿಸುವೆನವರ ತಾಯಿ ಅಮ್ಮ ಶ್ರೀ ದುರ್ಗಿ. ಶರಣಂ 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 ಶರಣು ಶ್ರೀ ದುರ್ಗಿ, ಶರಣಂ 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 ಶರಣು ಶ್ರೀ ದುರ್ಗಿ. ಆಲಿಸುವೆನವರ ತಾಯಿ ಅಮ್ಮ ಶ್ರೀದೇವಿ, ಕರುಣಿಸುವೆನವರ ತಾಯಿ ಅಮ್ಮ ಶ್ರೀ ದುರ್ಗಿ. ಶರಣಂ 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 ಶರಣು ಶ್ರೀ ದುರ್ಗಿ, ಶರಣಂ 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 ಶರಣು ಶ್ರೀ ದುರ್ಗಿ. ಅಮ್ಮ ದುರ್ಗಾ ಮಾತೆ, ನಿನ್ನ ಮಹಿಮೆಯು ತುಂಬಾ ದೊಡ್ಡದು ತಾಯಿ, ತುಂಬಾ ದೊಡ್ಡದು. ಯಾಕಮ್ಮ ಯಾಕೆ ಒಂದೇ ಒಂದು ರೀತಿ ಕಣ್ಣು ಮುಚ್ಚಿ ಕುಳಿತುಕೊಂಡು ಬಿಟ್ಟೆ? ಯಾಕೆ ತಾಯಿ, ಈ ಬಡವರ ಮಕ್ಕಳು ನಿನ್ನ ಕಣ್ಣಿಗೆ ಕಾಣ್ತಾ ಇಲ್ಲಮ್ಮ, ಕಾಣ್ತಾ ಇಲ್ಲ. ನೋಡು ತಾಯಿ, ನಮ್ಮಂತ ಬಡವರ ಗೋಳನ್ನು ಒಂದೇ ಸಾರಿ, ಒಂದೇ ಒಂದು ಸಾರಿ ಕಣ್ಣು ತೆರೆದು ನೋಡಬಾರದ ತಾಯಿ, ನೋಡಬಾರದ. ನೋಡಮ್ಮ, ಮಳೆಗಾಲದ ಕಾರ್ಮೋಡವ ಕರಗಿ ಭೂಮಿಗೆ ಅಪ್ಪರಿಸಿ ಹಸಿರು ಚೈತನ್ಯಗಳನ್ನು ತುಂಬಿದೆ. ಅಷ್ಟೇ ಅಲ್ಲಮ್ಮ, ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಜೀವಿಗಳಿಗೆ ಬೇಡಿದ್ದನ್ನು ಕರುಣಿಸಿದ ಮಹಾತಾಯಿಯಮ್ಮ, ಮಹಾತಾಯಿ. ಈ ಭೂಮಿಯಲ್ಲಿ ದುಷ್ಟರ ಹಾವಳಿ ಹೆಚ್ಚಾಗಿದೆ ಅಂತ ಶುಂಭ ನಿಶುಂಭರನ್ನು ಸಂಹಾರ ಮಾಡಿದ ಮಹಾಶೂರ ಮರ್ದಿನಿ ತಾಯಿ, ಮರ್ದಿನಿ. ಅಂತದರಲ್ಲಿ ನಮ್ಮನ್ನು ಯಾಕಮ್ಮ ನಮ್ಮನ್ನು ಕಣ್ಣು ತೆರೆದು ನೋಡದೆ ಹಾಗೆ ಕಣ್ಣು ಮುಚ್ಚಿಕೊಂಡು ಕುಳಿತು ಬಿಟ್ಟಿರುವೆ ತಾಯಿ, ಕುಳಿತು ಬಿಟ್ಟಿರುವೆ. ಬೇಡ ತಾಯಿ, ಬೇಡ. ಈ ಬಡ ಹೆಣ್ಣು ಮಕ್ಕಳನ್ನು, ಈ ಬಡ ಸಂಸಾರವನ್ನು ಕರುಣಿಸುವ ಭಾರ ನಿನಗಿರಲಿ ತಾಯಿ, ನಿನಗಿರಲಿ. ದುರ್ಗಾ ಮಾತೆ. ಅಷ್ಟೇ ಅಲ್ಲ, ನನ್ನ ಮೈದನ ಹಳ್ಳಿ ಹುಂಬನಂತೆ ಈ ಹಳ್ಳಿ ಜನರ ಮನಸ್ಸಿನಲ್ಲಿ ಹಚ್ಚು ಹಸಿರಾಗಿ ಉಳಿದು ಬಿಟ್ಟಿದ್ದಾನೆ.
ಅಷ್ಟೇ ಅಲ್ಲ ತಾಯಿ, ಅವನಿಗೀಗ ಕಬಡ್ಡಿ ಸ್ಪರ್ಧೆಗೆ ಹೋಗಿದ್ದಾನೆ. ಅವನಿಗೆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನಂತೆ ಜಯಶಾಲಿಯಾಗಿ ಬಾ ಕಂದಂತ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು. ಇನ್ನೊಬ್ಬ ಮೈದಾನನು ವಿದ್ಯೆ ಕಲೀಲಿಕ್ಕಂತೆ ಹೋಗಿದ್ದಾನೆ. ಅವನಿಗೂ ಕೂಡ ವಿಶ್ವೇಶ್ವರನಂತ ಬುದ್ಧಿ ದಯಪಾಲಿಸೋದು ನಿನ್ನದು ಇರಲಿ ತಾಯಿ, ನಿನಗಿರಲಿ. ಇನ್ನು ನನ್ನ ಪತಿದೇವರಾದ ಇವರು ಕೂಡ ನೀರಾವರಿ ಬಂಡರಿಗಾಗಿ, ಕಳಸ ಬಂಡರ ಯೋಜನೆಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಆ ನನ್ನ ಗಂಡನು ಕೂಡ ಯಾವುದೇ ಕಾರಣಕ್ಕೂ ಯಾರ ಮುಂದೆ ಸಹ ತಲೆ ಕೂಡ ಬಾಗಲಾರದು. ಹಾಗೆ ಅವನಿಗೂ ಜಯ ಸಾಗಲಿ ತಾಯಿ, ಜಯ ಆಗಲಿ ಅಂತ ಈ ನಿನ್ನ ಬಡಮಗಳನ್ನು ಆಶೀರ್ವದಿಸಮ್ಮ, ಆಶೀರ್ವದಿಸು.
ಸೀತಾ ಸೀತಾ, ಮುಗಿದೆಯಾ ನಿನ್ನ ಪಾಂಡುರಂಗನ ಪೂಜೆ?
ಬನ್ನಿ ಸ್ವಾಮಿ, ಮೊದಲು ದೇವರ ಪ್ರಸಾದ ತೆಗೆದುಕೊಳ್ಳಿ, ಆಮೇಲೆ ಮಾತನಾಡೋರಂತೆ. ಅಲ್ಲ ರೀ, ನೀವು ಹೋದ ಕೆಲಸ ಏನಾಯ್ತು ಅಂತ ಸ್ವಲ್ಪ ಹೇಳಬಾರ್ದಾ?
ನೋಡು ಸೀತಾ, ರೈತರು ಎಲ್ಲರ ಜೀವ ಎನ್ನುವುದು ಮಾತು ಸುಳ್ಳು ಸೀತಾ, ಸುಳ್ಳು.
ಯಾಕೆ ಸ್ವಾಮಿ, ಯಾಕೆ ನೀವು ಈ ರೀತಿ ಮಾತನಾಡುತ್ತಿದ್ದೀರಾ?
ಮತ್ತೇನು ಮಾತನಾಡಬೇಕು ಸೀತಾ? ಅಟ್ಟಹಾಸದಿಂದ ಮೆರೆಯುತ್ತಿರುವ ರಾಜಕಾರಣಿಗಳ ದರ್ಬಾರಕ್ಕೆ ಸಿಲುಕಿ ಕಣ್ಣೀರಿಡುವಂತಾಗಿದೆ. ಪ್ರತಿಯೊಬ್ಬ ರೈತರು ಹಸಿರು ಸೈನ್ಯವನ್ನು ಕಟ್ಟಿ ಮನೆ ಮನೆಗೆ ಹೋರಾಟ ನಡೆಸಿದರೆ ರಾಜಕಾರಣಿಗಳ ಮಾತು ಆಶ್ವಾಸನೆ ಮಾತಾಯಿತು ಅಷ್ಟೇ. ನಮ್ಮ ರಾಜ್ಯದಲ್ಲಿ ಪ್ರಶಾಂತ ಗೌಡರಂತ ಕೆಟ್ಟ ವಿಷಯಂತ ಇರುವಾಗ ನಮ್ಮ ರಾಜ್ಯದಲ್ಲಿ ಸ್ವತಂತ್ರ ಎಲ್ಲಿದೆ ಸೀತಾ? ಬಡವರಿಗೆ ಸ್ವತಂತ್ರ ಎಲ್ಲಿದೆ?
ಸ್ವಾಮಿ, ಈ ನಿಮ್ಮ ಮಾತಿನ ಅರ್ಥ ಹೇಗಿದೆ ಗೊತ್ತಾ? ಭೂಮಿ ತಾಯಿ ಒಡಲಿಗೆ ಬೆಂಕಿ ಹಾಕಿ ರೈತರ ಕೊರಳಿಗೆ ಹಗ್ಗವನ್ನು ಬಿಸಿದು ನೀರು ಇಲ್ಲದ ಬಾವಿಯಲ್ಲಿ ತಳ್ಳಿದಂತಾಗುತ್ತದೆ ಈಗಿನ ಜನರ.
ಹೌದು ಸೀತಾ, ಹೌದು. 3 ವರ್ಷ ಭೀಕರ ಬರಗಾಲ ಬಿದ್ದು ತುತ್ತು ಗಂಜಿಗೂ ಗತಿ ಇಲ್ಲದಂತಾಯಿತು. ಈ ಬಡವರಿಗೆ 10,000 ಹಣ ನೀಡಿ 1 ಲಕ್ಷ ಬಡ್ಡಿ ಏರಿಸಿ ತನ್ನ ಒತ್ತೆ ಆಳಾಗಿ ದುಡಿಸಿಕೊಳ್ಳುತ್ತಿದ್ದಾನಲ್ಲ ಆ ಪ್ರಶಾಂತ ಗೌಡ. ಎಲ್ಲಿ ಕಳಸ ಬಂಡೂರಿ ಯೋಜನೆ ಯಶಸ್ವಿಯಾದರೆ ತನ್ನ ಅರಮನೆಯಲ್ಲಿ ಆಳು ಕಾಳು ಸಿಗದಂತೆ ಆಗುತ್ತದೆ ಎಂದು ಆ ಯೋಜನೆಗೆ ಅಡ್ಡಿ ಹಾಕುತ್ತಿದ್ದಾನೆ ಆ ಪ್ರಶಾಂತ ಗೌಡ.
ಹೌದು ಸ್ವಾಮಿ, ನೀವು ಹೇಳುತ್ತಿರುವ ಮಾತು ನಿಜ. ಯಾಕಂದರೆ ನನ್ನ ತಂದೆ ತಾಯಿಯು ಕೂಡ 25 ವರ್ಷಗಳ ಹಿಂದೆ ಇದೇ ರೀತಿ ಹೋರಾಟ ಮಾಡುತ್ತಿದ್ದರು. ಹೋರಾಟ ಮಾಡ್ತಾ ಇದ್ದ ನಮ್ಮ ತಂದೆ ತಾಯಿ ಪ್ರಾಣವನ್ನೇ ತೆಗೆದು ಬಿಟ್ಟರು ರೀ, ಪ್ರಾಣವನ್ನೇ ತೆಗೆದು ಬಿಟ್ಟರು. ಅವರಂತೆ ನಿಮ್ಮ ಪ್ರಾಣಕ್ಕೆ ಏನಾದರೂ ಕುತ್ತಾದರೆ ಹೇಗೆ?
ಮುಚ್ಚುಬಾಯಿ. ಭೂಮಿಯ ಮೇಲೆ ಹುಟ್ಟಿದ್ದ ಪ್ರತಿಯೊಬ್ಬ ರೈತರಿಗೂ ಹಕ್ಕಿದೆ. ಅದು ಅಲ್ಲದೆ ನನ್ನ ಮೈ ಮುಟ್ಟಲ ಬಂದರೆ ನರಸಿಂಹನಾಗಿ ಹರಿದು ತಿನ್ನೋರು ನನ್ನ ತಮ್ಮಂದಿದ್ದಾರೆ. ನೀನೇಕೆ ಭಯ ಪಡುವೆ ಸೀತಾ?
ಸ್ವಾಮಿ, ನಾನು ನಿಮ್ಮಂತ ಪತಿದೇವರಾಗಿ ಪಡೆಯಬೇಕಾದ್ರೆ ತುಂಬಾ ಪುಣ್ಯ ಮಾಡಿದ್ದೇನೆ ರೀ, ಪುಣ್ಯ ಮಾಡಿದ್ದೇನೆ. ಯಾಕೆಂದರೆ ನೀವು ಆಡುತ್ತಾ ಇರುವ ಈ ಮಾತು ಗಟ್ಟಿ ಬಂಗಾರ ಇದ್ದಂತೆ. ನಿಮ್ಮ ಮಾತು ಪ್ರತಿಯೊಂದು ಹಸುಗುಸು ಹಾಲು ಕುಡಿದಂತೆ ರೀ, ಹಾಲು ಕುಡಿದಂತೆ.
ಏ ಹುಚ್ಚಿ, ಜಗತ್ತನ್ನೇ ಅಕ್ಕರೆಯಿಂದ ಕಂಡರೆ ಅವರೇ ನಮಗೆ ಬಂಧು ಬಳಗ. ಒಲವು ಗೆಲುವಿನ ಆಟ ಬಲ್ಲವರು ಯಾರು ಸೀತಾ?
ಅದೇನೋ ಹೇಳುತ್ತಾರಲ್ಲ, ನ್ಯಾಯ ಕಂಡರೆ ದೂರವಾಗಿರು, ಅನ್ಯಾಯ ಕಂಡರೆ ದೂರ ಇರು ಅಂತ. ನ್ಯಾಯ ಅನ್ಯಾಯದ ಮಧ್ಯೆ ಬದುಕುವುದು ಅದು ನಿಮ್ಮಂತ ಧೈರ್ಯಶಾಲಿ ರೀ, ನಿಮ್ಮಂತ ಧೈರ್ಯಶಾಲಿನೇ.
ಹಣೆಯ ತುಂಬ ಕುಂಕುಮನ ಇಟ್ಟು, ಭೂತಾಯಿಯ ಹಾಗೆ ಹಸಿರು ಸೀರೆಯನ್ನಿಟ್ಟು ಹೀಗೆ ಮಾತನಾಡುತ್ತಾ ನಿಂತಿರುವೆಯೋ ಅಥವಾ ಈ ಹಸಿದ ಒಡಿಲಿಗೆ ಏನಾದರೂ?
ಅಯ್ಯೋ, ನಾನಂತೂ ಮರೆತೇ ಬಿಟ್ಟಿದ್ದೆ ನೋಡಿ. ಸ್ವಲ್ಪ ತಾಳರಿ, ಆ ನಿಮ್ಮ ತಮ್ಮಂದಿರು ಅಲ್ಲಲ್ಲ, ನನ್ನ ಮೈದನರು ಬಂದು ಬಿಡ್ಲಿ, ಆಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ.
ಹಾಗಾದರೆ ಈ ನಿನ್ನ ಕೋಗಿಲ ಕಂಠದಿಂದ ಹೊರಬರಲಿ ಒಂದು ಇಂಪಾದ ಗೀತೆಯನ್ನು.